ಓಂ ನಮಃ ಶಿವಾಯ. ಇದೇ ಭಾನುವಾರ ಅಂದರೆ ಏಳನೇ ತಾರೀಕು ಆರಿದ್ರ ನಕ್ಷತ್ರ ಅಭಿಷೇಕ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಯ ಸಾನ್ನಿಧ್ಯದಲ್ಲಿ ಇರುವಂಥದ್ದು ಬಹಳ ವಿಶೇಷ. ಶಿವರಾತ್ರಿ ಮಾಸ, ಶಿವರಾತ್ರಿ ಹಾಗೆ ಕಾರ್ತಿಕ ಮಾಸ, ಇವುಗಳೆಲ್ಲದಕ್ಕಿಂತ ಶುಭಪ್ರದಾಯಕವಾಗಿರುವಂತಹ ನಕ್ಷತ್ರ ಆರಿದ್ರ ನಕ್ಷತ್ರ. ಇದು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ನಕ್ಷತ್ರ ಆಗಿರೋದ್ರಿಂದ ಈ ಆರಿದ್ರ ನಕ್ಷತ್ರದಲ್ಲಿ ಶಿವನನ್ನ ಯಾರು ದರ್ಶನ ಮಾಡ್ಕೊಳ್ತಾರೆ ಅವ್ರಿಗಿರ್ತಕ್ಕಂಥ ಸಮಸ್ತ ಸಂಕಷ್ಟಗಳು, ದಾರಿದ್ರ್ಯಗಳು, ದುಃಖಗಳು, ದೇಹದಲ್ಲಿರ್ತಕ್ಕಂಥ ರೋಗಗಳು, ಹಾಗೆ ಸಾಂಸಾರಿಕವಾದಂಥ ಕಲಹಗಳು, ಆರ್ಥಿಕವಾದಂಥ ಸಂಕಷ್ಟಗಳೆಲ್ಲ ದೂರ ಆಗತ್ತೆ. ಹೇಗೆ ಶಿವನಿಗೆ ಸುಬ್ರಹ್ಮಣ್ಯ ತುಂಬಾ ಸಂಪ್ರೀತಿಯಾಗಿರ್ತಾನೆ, ಹಾಗೆ ಸುಬ್ರಹ್ಮಣ್ಯನಿಗಿಂತಲೂ ಸಹ ಹೆಚ್ಚಿನವಾದಂತಹ ಅನುಬಂಧಗಳು ಆ ದಿನ ಯಾರು ಶಿವಲಿಂಗವನ್ನ ದರ್ಶನ ಮಾಡ್ತಾರೆ ಅವ್ರಿಗೆ ಅನುಗ್ರಹ ಆಗುವಂಥದ್ದಾಗತ್ತೆ. ಹಾಗಾಗಿ ಇದೇ ತಿಂಗಳು ಏಳನೇ ತಾರೀಕು ಹನ್ನೆರಡನೇ ತಿಂಗಳು, ಸೊ ಭಾನುವಾರದ ದಿವಸ ಬೆಳಗ್ಗೆ ಸರಿಯಾಗಿ ಐದು ನಲವತ್ತಕ್ಕೆ ಸಾನ್ನಿಧ್ಯದಲ್ಲಿ ಮಹಾರುದ್ರಾಭಿಷೇಕ, ಶಿವಪಂಚಾಕ್ಷರಿ ಹೋಮ, ಆರಿದ್ರ ನಕ್ಷತ್ರ ಹೋಮ ಇರುತ್ತೆ. ದಯಮಾಡಿ ಭಕ್ತಾದಿಗಳು ಆಗಮಿಸಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ.